ಗೈಸ್, ಫಸ್ಟಿಗೆ ನರ್ಕ ನೋಡಿಕೊಂಡು ಆಮೇಲೆ ಸ್ವರ್ಗ ನೋಡಬೇಕಷ್ಟೇ. ಇಲ್ಲಿಗೆ ಬರಬೇಕಂದ್ರೆ ನೀವು ಖಂಡಿತ ಇಲ್ಲಿಗೆ ಒಂದ್ಸಲ ವಿಸಿಟ್ ಮಾಡಿ. ನೀವು ಸ್ವರ್ಗನೂ ನೋಡ್ತೀರಾ, ನರ್ಕನೂ ನೋಡ್ತೀರಾ.
ಮಳೆನೂ ಬರುವಾಗಿದೆ, ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. लतीफ भाड़िया ये भी बहुत थक गया है।
ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಬನ್ನಿ. ನಾವು ಇವತ್ತು ಜೋಗದ ಜಲಪಾತ ನೋಡೋಕೆ ಹೋಗ್ತಾ ಇದ್ದೀವಿ. ಇದೇನು ಇಲ್ಲೇ ಹತ್ರದಲ್ಲಿ ನಮ್ಮ ಧರ್ಮಸ್ಥಳದ ಹತ್ರನೇ ಇದೆ ಅಂತ ಯಾರೋ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕಿದ್ರು. ನೋಡಿ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಏನು 30 ಕಿಲೋಮೀಟರ್ಸ್ ಅಂತ ಹೇಳಿದ್ರು, ಅದು ನೋಡೋಣ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತ. ಬನ್ನಿ ಹೋಗೋಣ.
ಗಾಯ್ಸ್, ಏನ್ ನೀವು ಈ ಫಾಲ್ಸಿಗೆ ಬರ್ಬೇಕಂತ ಇದ್ದೀರಾ ನೋಡಿ, ಇಲ್ಲೊಂದು ಕ್ಯಾಂಟೀನ್ ಇದೆ, ನೇತ್ರಾವತಿ ಕ್ಯಾಂಟೀನ್ ಅಂತ ಬರ್ದಿದೆ. ನಿಮಗೆ ಏನು ಸಿಗಲ್ಲ ಇಲ್ಲಿ ತಿನ್ನಕ್ಕೆ. ನೋಡಿ, ನಾಲ್ಕು ಮುರಿದಿರೋ ಚೇರ್ಗಳು ಸಿಗ್ತವೆ, ಮತ್ತೆ ಏನು ಇಲ್ಲ. ನಮ್ದು ಹೊಟ್ಟೆ ಇದೆಯಲ್ಲ ಲತೀಫು, ಹೊಟ್ಟೆ ಖಾಲಿಯಾಗಿ ಯಾವ ತರ ಆಗ್ತದೆ ಹೊಟ್ಟೆ ಒಳಗಡೆ <laughs> ಅಲ್ಲ?
ಗೈಸ್, ನಾವು ಕಾಜೂರಿಂದ ಸುಮಾರು ಒಂದು 8 ಕಿಲೋಮೀಟ್ರ್ ಬಂದ್ವಿ. ಅಲ್ಲಿ ದಿಡ್ಪೆ ಅಂತ ಒಂದು ಊರಿತ್ತು. ಆ ದಿಡ್ಪೆಯಿಂದ ಊರಿಂದ ನಡ್ಕೊಂಡು ಬರಬೇಕು ಕಾಲ್ದಾರಿ. ನೋಡಿ, ಈ ಥರ ಇದೆ ಕಾಲ್ದಾರಿ. ಏನು ಈ ಫಾಲ್ಸ್ ಇದೆ, ಇದು ಗೌರ್ಮೆಂಟು ಸೇರಿದ ಫಾಲ್ಸ್, ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸೇರುತ್ತೆ ಇದು. ಇಲ್ಲಿ ಫೀಸ್ ಸಮೇತ ಇದೆ, ಒಬ್ಬರಿಗೆ 200. ಗೈಸ್, ಇಲ್ಲಿಗೆ ಬರುವಾಗ ಎಲ್ಲರೂ ಮುಖ ಸಪ್ಪಗಾಗಿತ್ತು. ಇದು ನೋಡಿದ ತಕ್ಷಣ ಎಲ್ಲರಿಗೂ ಸಂತೋಷ ಖುಷಿ ಆಗ್ತಿದೆ. ಹಂಗೆ ನೀರಿಗೆ ಹಂಗೆ ನೆಗೆದು ಬಿಡ್ತಿದ್ದಾರೆ ಎಲ್ಲರೂ ಹೋಗಿ. ನಿಜವಾಗ್ಲೂ ನರ್ಕ ಅನ್ಕೊಂಡ್ವಿ ನಾವು ಇಲ್ಲಿಗೆ ಬರೋಕ್ಕೆ, ಆದರೆ ತುಂಬ ಸಖತ್ತಾಗಿದೆ ಈ ಫಾಲ್ಸು. ದಯವಿಟ್ಟು ನೀವು ಒಂದ್ಸಲ ಭೇಟಿ ಕೊಡಿ ಈ ಫಾಲ್ಸಿಗೆ. ನಿಮಗೆ ರಾಜಾರಾಣಿ, ಆ ರೋರಾ ರಾಕೆಟ್ ಆ ಥರ ಏನು ಸಿಗಲ್ಲ ಇಲ್ಲಿ. ನಿಮಗೆ ಜೋಗದ ಜಲಪಾತದಲ್ಲಿ ಏನು ಸಿಗುತ್ತೆ ಆ ಥರ ಏನು ನೋಡೋಕೆ ಸಿಗಲ್ಲ. ಆದರೂ ಇಲ್ಲಿ ದಕ್ಷಿಣ ಕನ್ನಡಕ್ಕೆ ಪಕ್ಕ ಓಕೆ, ಬರ್ಬೋದು, ಎಲ್ಲರೂ ಬರ್ಬೋದು.
ನೋಡಿ, ಒಂದ್ ಬಾಡಿ ನೋಡಿ, ಫಿಟ್ಟಿಂಗ್ ನೋಡಿ ಹೆಂಗಿದೆ ಬಾಡಿ ಫಿಟ್ಟಿಂಗ್ ನೋಡಿ. ಬರೀ ತೋಟದ ಕೆಲಸ ಮಾಡಿ ಯಾವ ತರ
ನೋಡಿ, ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ ಸ್ವರ್ಗ ಸಿಕ್ಕಿದೆ. ಹೇಗಿದೆ ಕೇಳಿ ಸ್ವರ್ಗ.
ಕೇಳಲೇಬೇಡಿ ಸ್ವರ್ಗ ಅಂತ.
ನೋಡಿ ಗಾಯ್ಸ್, ನೋಡಿ ಲತೀಫ್ ಅವರೇ, ಲತೀಫ್ ಅವರೇ, ಸ್ವರ್ಗ ಹೇಗಿದೆ? ಪರವಾಗಿಲ್ಲ.
ಇಲ್ಲಿಗೆ ಬಂದ್ಮೇಲೆ ನಾನು ಸ್ವರ್ಗನೇ ಸಿಕ್ತಾಗೆ ನಿಮ್ಗೆ ಸಂತೋಷ ಆಗ್ತದೆ.
ನೋಡಿ ಗಾಯ್ಸ್, ನೋಡಿ ಸ್ವರ್ಗ ನೋಡಿ ಗಾಯ್ಸ್, ನೋಡಿ. ಹೇಳಿ ಸವದವರೇ, ಹೇಳಿ ಗಾಯ್ಸ್, ಇನ್ನೊಬ್ಬರು ಯೂಟ್ಯೂಬರ್ ಇದ್ದಾರೆ ನಮ್ಮ ಯೂಟ್ಯೂಬರ್ ಸವದವರೇ, ಹೇಗಿದೆ ಸ್ವರ್ಗ? ಅದು ಪೂರಾಗಿದೆ ನೋಡಿ. ಅಮೀರ್ ಅವರು ಸ್ನಾನ ಮಾಡಕ್ಕೆ.
ಗೈಸ್, ನೀವೇನಾದರೂ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends.